ಸುತ್ತ ಇಪ್ಪತ್ನಾಲ್ಕು ಹಳ್ಳ್ಯಾಗ ರುದ್ರೇಗೌಡ್ರ ಮನೆತನ ಅಂದ್ರೆ ದೊಡ್ಡ ಹವಾ ಐತಿ. ಆದ್ರ ಇಷ್ಟು ವರ್ಷ ಆದ್ರೂ ನಮ್ಮ ತಾತ ಮುತ್ತಾಂತರಿಂದ ನಡ್ಕೋತ ಬಂದ್ರು ಇದುವರೆಗೂ ಮರ್ಯಾದೆ ಕಳ್ಕೊ ಕೆಲಸ ಮಾಡಿಲ್ಲ. ಏನೋ ಆಗೈತಿ, ತಪ್ಪಾಗೈತಿ. ಒಮ್ಮೆ ಉಳಿದ ಹೂಗಳ ಹಳ್ಳಿ ನುಂಗಾಕ್ ಬರಂಗಿಲ್ಲ. ಅದಕ್ಕ ಇನ್ ಮ್ಯಾಲ ಇಂಥ ತಪ್ಪು ಮಾಡ್ಬಾರ್ವ, ಇಂಥ ತಪ್ಪು ಮಾಡಕ್ ಹೋಗ್ಬಾರ್ವ. ಏನೇ ಆದ್ರೂ ನಾ ಹೊಟ್ಟೆ ಇಟ್ಕೊಂಡು ಸುಮ್ ಕೊಟ್ಕೊಂಬ. ಈ ವಿಷಯ ನನ್ನ ಮಗಗಂತೂ ಗೊತ್ತಾಗಲ್ಲ. ನಾ ಅಂತೂ ಯಾರಿಗೂ ಹೇಳಲ್ವ. ಈ ವಿಷಯ ನನ್ನ ನಿನ್ನ ಬಿಟ್ರ ಯಾರಿಗೂ ಗೊತ್ತಾಗ್ಬಾರ್ದು.
ಅಷ್ಟ್ ಮಾಡ್ರಿ ಮಾಮಾರ, ನಿಮ್ ಮನಸ್ ದೊಡ್ಡದೈತ್ರಿ.
ಇರ್ಲಿ ನಡಿವ, ಇರ್ಲಿ ನಡಿ. ಹಾ ನೋಡು, ನಿನ್ ಗಂಡ ಬಂದಂಗ.
ಸುಧಾ
ಬಾರ್ಪ ಶ್ರೀಕಾಂತ, ಬಾ.
ಹಾ ಅಪ್ಪ, ಸುಧಾ ಯಾಕೆ ಅಳಾಕ್ತಾಳು? ಏನಾಗೈತಿ ಈಕಿಗೆ? ಏನಾಗೈತಿ ಸುಧಾ ನಿನಗೆ?
ಏನು ತಮ್ಮ ಶ್ರೀಕಾಂತ, ನಿನ್ ಹೆಂಡತಿಗೆ ತವ್ರ ಮನಿ ನೆನಪಾಗಿತ್ತ, ಅದಕ್ಕ ಅಳಾಕತ್ತಲ್ಲ ಶ್ರೀಕಾಂತ.
ಹಾ ಅದಕ್ಕೆ ಯಾಕೆ ಅಳ್ತಿ ಹುಚ್ಚಿ? ನಾಳೆ ನಮ್ಮ ಹಾಸ್ಪಿಟಲ್ ಇನಾಗ್ರೇಷನ್ ಐತಿ, ಅದ್ ಮುಗಿದ್ಮೇಲೆ ನಾನು ಓದ್ಬಿಟ್ಟು ಬರ್ತೇನೆ, ಟೆನ್ಷನ್ ಮಾಡ್ಕೋಬೇಡ. ಅಪ್ಪ, ಹಾಸ್ಪಿಟಲ್ ಕಡೆ ಆಳುಗಳು ಬಂದಾವ, ನಾಳೆ ಪ್ರೋಗ್ರಾಮ್ ಐತಿ ಅದು, ನೀ ಅಲ್ಲಿ ಹೋಗು. ನಾ
ಆಯ್ತಪ್ಪ, ನಾ ಹೋಗಿ ಎಲ್ಲ ಆಗೋಗ್ಬಿಡ್ತೀನಿ.
ಹ್ಮ್
ತಂಗಿ ಸುಧಾವ, ನಾ ಹೇಳಿದ್ ಮರಿಬೇಡವಾ ಮತ್ತೆ. ಹಾ ಮರಿಬೇಡ, ಬರ್ತಪ್ಪ.
ಹ್ಮ್ ಹ್ಮ್ ಹೋಯ್ ಬಾಪ. ಯಾಕೆ ಸುಧಾ ಇಲ್ಲಿ ಭಾಳ ತ್ರಾಸ ಐತಿ? ತವ್ರ ಮನಿ ಭಾಳ ನೆನಪ ಐತಿನ?
ಏನಿಲ್ರಿ,
ಅಲ್ಲ, ಯಾಕೆ ಕಣ್ಣೀರ? ಏನ್ ತ್ರಾಸ ಆಗೈತಿ ನಿನಗ?
ಏನಿಲ್ ತಗೋರಿ, ನಾ ಆರಾಮ ಅದೀನಿ.
ಹ ಇಲ್ಲ, ನಮ್ಮ ಅಪ್ಪ ಏನಾರ ಅಂದನ ಮತ್ ನಿನಗ?
ಏನೂ ಇಲ್ರಿ.
ಆ ಮುದುಕ್ ಏನಾರ ನಿನಗೆ ತ್ರಾಸ ಕೊಟ್ಟನ, ಏನಾರ ಅಂದನ? ಮೊದ್ಲ ಒಟ ಒಟ ಹತ್ತಿರ್ತಾನ, ಅವನ್ ಬದಲೇ ತಲೆ ಕೆಡ್ಸೋಕ್ ಹೋಗ್ಬೇಡ. ಏನಾಯ್ತು ಹೇಳು ಸುಧಾ?
ರೀ, ನೀವೊಂದ್ ಹತ್ ನಿಮಿಷ ಲೇಟಾಗಿ ಬಂದಿದ್ರ ನನ್ ಹೆಣ ನೋಡ್ಬೇಕಾಗ್ತಿತ್ತ.
ಹ್ಮ್ ಅಂತದ್ ಏನಾಗೈತಿ ಇಲ್ಲಿ?
ಏನಾಯ್ತಾ? ನಿಮ್ ಜಾಗಕ್ಕ ನಿಮ್ಮಪ್ಪ ಬರ್ತಾರಂತ.
ಹಾ, ನೀ ಏನ್ ಒಗಟು ಒಗಟಾಗಿ ಹೇಳ್ತಿದಿ, ನನಗ್ ಬಿಡಿಸಿ ಹೇಳ್ರ ಗೊತ್ತಾಗತ್ತ, ನೀ ಹೇಳಬೇಕೀಗ.
ಬಿಡಿಸಿ ಹೇಳ್ಬೇಕಾ? ಯಾವ ಬೈಲೆ ಬಿಡಿಸಿ ಹೇಳ್ರಿ? ವಯಸ್ಸದಾರ ಅವ್ರು, ವಯಸ್ನಾಗ ದೊಡ್ಡೋರ್ ಅವ್ರು. ಅವ್ರು ನನಗ ಮಂಚಕ್ ಬಾ ಅಂತ ಕರೀತಾರ, ನನಗ ಸುಖ ಕೊಡು ಅಂತಾರ.
ಹ್ಮ್
ಯಾವ ಬಾಯಲ್ಲಿ ಹೇಳಿ ಇದನ್ನೆಲ್ಲ ನಾನು? ನೋಡ್ರಿ, ನೀವ್ ನನ್ ಮಾತ್ ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಆದ್ರ ನಾ ಹೇಳಾತಿರೋದಂತೂ ನಿಜ ಐತಿ.
ಸುಧಾ, ನೀ ಹೇಳೋ ಮಾತು ಏನಾರ ಕರಿ ಆದ್ರ ಆ ಸುಳಿ ಮಗನ್ ಒಟ್ಟ ಉಳ್ಸಂಗಿಲ್ಲ, ಅಡ್ಡಡ್ಡ ಕರಿತಾನೆ.
ರೀ, ಗಂಡನೇ ದೇವ್ರಂತಾರ, ಅಂತ ದೇವ್ರ ಮುಂದ್ ನಿಂತ್ ಹೇಳಾತೀನ್ರಿ. ನಾ ಹೇಳುದು ಖರೆ ಐತಿ. ಅಕಸ್ಮಾತ್ ಯಶವಂತ ಅಣ್ಣ ಬಂದಿರ್ಲಿಲ್ಲ ಅಂದ್ರ ಆ ಮುದುಕ ನನಗ ಕೆಡ್ಸ ಬಿಡ್ತಿದ್ದನ್ರಿ.
ಹಲೋ
ನನ್ ನಂಬ್ರಿ, ನಾ ಹೇಳಾತಿರೋದು ಖರೆ ಐತಿ.
ಶ್ರೀಕಾಂತ,
ಬೇಕಂದ್ರ ಯಶವಂತ ಅಣ್ಣನ್ ಕೇಳ್ರಿ. ಯಶವಂತ ಅಣ್ಣ ಬಂದಿರ್ಲಿಲ್ಲ ಅಂದ್ರ ಆ ಮುದುಕ ನನ್ನ ಹಾಳೆ ಮಾಡ್ತಿದ್ನ.
ಹೌದಾ ಯಶವಂತ? ಓ, ಏನು ಪಿಕ್ಚರ್ ಚೇಂಜ್ ಮಾಡಿಟ್ಟಾಳ. ಹೌದಂತ ಕೇಳ್ತಿಯಲ್ಲೋ ಶ್ರೀಕಾಂತ, ನಿಮ್ಮಪ್ಪ ಸುಧಾನ ಜಗ್ಗಾಡ್ದು ನನ್ನ ಕಣ್ಣಾರೆ ನೋಡಿನಿ. ಕೆಲ ಮುದುಕ, ಮುಪ್ಪಿನ ವಯಸ್ಸಿನ ಇಂಥ ಕೆಲಸ ಮಾಡಿದಿ, ಇವತ್ತು ನಿನ್ನ ತುಂಡು ತುಂಡ ಕತ್ತರಿಸ್ತಾನ. ಶ್ರೀಕಾಂತ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ. ನಾಳೆ ನಿನ್ ದವಾಖಾನಿ ಓಪನಿಂಗ್ ಐತಿ, ನಾಳೆ ದೊಡ್ಡ ದೊಡ್ಡ ಮಂದಿ ಬರು ನಿನ್ ದವಾಖಾನಿಗ. ಇವೇನ ಇಂದಲ್ಲೇ ನಾಳೆ ಹೋಗಾವ, ನೀವಿಬ್ರು ಬಾಳಿ ಬದುಕವ್ರ.
ಹೌದ್ರಿ, ಅಣ್ಣ ಹೇಳಾತಿರೋದು ಖರೆ ಐತಿ. ಬದುಕಿ ಬಾಳ್ಬೇಕಾಗಿರೋರ್ ನಾವು, ಅವ್ರೇನು ಇವತ್ತ ಮನ್ಯಾಗ ನಾಳೆ ಗೋರ್ಯಾಗ.
ಅಲ್ಲಿ ಸುಧಾ, ಇಂಥ ಹೊಲಸ್ ಕೆಲಸ ಮಾಡ್ಯಾನಲ್ಲ ಮುದುಕ, ಅವೇನು ಕರೆಕ್ಟ್ ದಾನ ತಿಳ್ಕೊಂಡೇನಿ? ಶ್ರೀಕಾಂತ, ನಾಳೆ ಒಂದ್ ದಿವ್ಸ ಸುಮ್ ಕುಂಡ್ರ.
ರೀ, ನನ್ಗೂ ಯಾಕೋ ಅಣ್ಣ ಹೇಳೋದು ಕರೆಕ್ಟ್ ಅನ್ಸಾತೈತ್ರಿ. ಕಣ್ ಮುಂದ ದೊಡ್ಡ ಫಂಕ್ಷನ್ ಇಟ್ಕೊಂಡು ನೀವ್ ದುಡ್ಕೋದು ತಪ್ಪಾಗ್ತೈತಿ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಾಕ್ ಹೋಗ್ಬ್ಯಾಡ್ರಿ. ನಾಳೆ ಒಂದಿನ ಸುಮ್ಮಿರ್ರಿ. ನಾಡ್ದ ನೀವ್ ಏನ್ ಮಾಡ್ತೀರೋ ಅದಕ್ಕೆಲ್ಲ ನಾವ್ ಓಕೆ.
ಶ್ರೀಕಾಂತ, ತಂಗಿ ಹೇಳೋದು ಬರೋಬರ ಐತಿ. ನಾಳೆ ಒಂದ್ ದಿವ್ಸ ಸಮಾಧಾನ ಹಿಡಿ, ನಿನ್ನೆಲ್ಲಾ ಕಾರ್ಯಕ್ರಮ ಮುಗಿಲಿ. ನಿನ್ನ ಮನೆತನದ ಮಾನ ಮರ್ಯಾದೆ ಉಳಿಬೇಕಂದ್ರ ಆ ಮುದುಕನ ಒಂದು ಗತಿ ಕಾಣಿಸಬೇಕ. ಹೆಂಗತಿವ ತಂಗಿ? ಯಶವಂತ, ನೀನು ನಾನು ಪ್ರಾಣ ಸ್ನೇಹಿತರ, ನೀ ಹೇಳುದು ನನಗೆ ಸರಿ ಅನ್ಸಾಯತಿ. ನೀ ಹೆಂಗ್ ಹೇಳ್ತಿಲ್ಲ ಹಂಗ ಮಾಡೋನು. ಇಷ್ಟು ಮಾಡಪ್ಪ ಶ್ರೀಕಾಂತ, ನಿನ್ನ ಸಂಸಾರ ಚಂದಂಗ ನಡೀತಿ.
ಬಾರ್ಪಾಟ್ ಮಾತಾಡ್ದತಿ.
ಏನ್ ಮಾತಾಡ ಅಂತಾನ?
ಅಲ್ಲೋ, ನಿಮ್ಮ ದವಾಖಾನೆ ಓಪ್ಲಿಂಗ್ ಐತಿ ಇವತ್ತು, ಕಾಮಣ್ಣ ಅರಿ ಬೇರೆ ಹಾಕೋಬೇಕು ಹಾಕೋಬಾರ್ದು? ಹಾ,
ಅಲ್ಲ, ನಾ ಹಾಕೊಳ್ಳೋದು ಮುಖ್ಯ ಅಲ್ಲ, ನನ್ನ ಮಗಾನೋ ಸಸಿನೂ ಹಾಕೊಂಡ್ ಬಂದ್ರ ಸಾಕ.
ಅಲ್ಲೋ ರುದ್ರಪ್ಪ, ಊರ್ ಮುಂದಿನ ಹೊಲ ಮಾರಿ ಮಗನ್ ಡಾಕ್ಟರ್ ಮಾಡಿ, ಮತ್ತು ಇವತ್ತು ದವಾಖಾನೆ ಓಪ್ಲಿಂಗ್ ಐತಿ, ಇವತ್ತು ಹರ್ಕಂಗಿ ಹಾಕೊಂಡು ದುಡಿಯಾಕತ್ತಿದೆಯಲ್ಲ, ಯಾಕೋ? ಹಾ, ಹಿಂಗ್ಯಾಕೆ ಮಾಡ್ತಿ?
ಅಲ್ಲೋ ಮುದ್ದಪ್ಪ, ನಾ ಹಾಕೊಳ್ಳೋ ಅರಿವ್ಯಾಗ ಏನೈತಿ? ನನ್ನ ಮಗ ದೊಡ್ಡ ದವಾಖಾನಿ ಕಟ್ಟ್ಯಾನ, ಹಾ ಊರಾನ ಮಂದಿಗೆ ಸೇವಾ ಮಾಡಾಕತ್ತಾನ. ಹಾ ಇದಕ್ಕಿಂತ ಖುಷಿ ನನಗೇನೈತಿ? ನಾ ಏನ್ ಇದ ಕಲ ಇದ ಸಲ ದುಡಿಯತ್ತೇನೆ, ನಾ ಭಾರಿ ಕಲ ದುಡ್ಕೋತಾನೆ ಬಂದೇನಿ. ನನ್ನ ಮಗ ಅಷ್ಟು ಚಲೋ ಆದ್ರ ನನಗೆ ಅಷ್ಟ ಖುಷಿ.
ಅಲ್ಲೋ, ದೊಡ್ಡ ದೊಡ್ಡ ಮಿನಿಸ್ಟರ್ ಬರ್ತಾರ ಮತ್ತು ಓಪ್ಲಿಂಗ್ ಐತಿ, ಮಗ ಎಂ ಬಿ ಬಿ ಎಸ್ ಸಾಲಿ ಕಲ್ತಾವದಾನ, ಅವ್ನ ಮರ್ಯಾದೆ ತೆಗಿತೇನೆ ಅಂತ ಅರಿಬಿ ಹಾಕೊಂಡು ನೀನು.
ಮರ್ಯಾದೆ ಹೋಗಾಕ ಅದ್ರಾಗ ಏನೈತಿ? ನನ್ನ ಮಗ ನನ್ನ ಸಸಿ ಚಂದಂಗಿದ್ರೆ ಅಷ್ಟ ಸಾಕು. ಆಯ್ತು ನಡಿ, ಬಡ ಬಡ ದೊಡ್ಡ ಕೆಲಸ ಮಗುನು ನಡಿ.
ನಡಿ ಹೇಳು.
ಸರ್, ಇವರು ನಮ್ಮ ವೈಫ್ ಸುಧಾ ಅಂತ.
ನಮಸ್ಕಾರ, welcome ರೀ ಸರ್.
ನಮಸ್ಕಾರಮ್ಮ.
ನಡ್ರಿ ನಡ್ರಿ ಸರ್. ಎಲ್ಲ ಬಿಲ್ಡ್ ಒಂದು ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ.
ಆ ಕಡೆ ಎಲ್ಲ ಗಾರ್ಡನ್ ತುಂಬಾ ಚೆನ್ನಾಗಿದೆ.
ಹೌದು ಸರ್, ಅದು ಒಂದು ಸ್ವಲ್ಪ ಫಾರಿನಿಂದ ತರಿಸಿದ್ವಿ ಅದನ್ನೆಲ್ಲ ಮಾಡಿ.
ಈ ಕಡೆ ಪಾರ್ಕಿಂಗಾ?
ಹಾಂ, ಪಾರ್ಕಿಂಗ್ ಜಾಗ ಸರ್.
ಎಷ್ಟು ಬೆಡ್ ಇದೆ ಹಾಸ್ಪಿಟ್ಲು?
ಇಪ್ಪತ್ತೈದು ಬೆಡ್ ಇದೆ ಸರ್. ಹಾಂ ಹೌದು ಸರ್.
ಇವ್ರು ಯಾರು?
ಇವರು ಯಶವಂತ್ ಅಂತ ಸರ್, ನನ್ನ ಪ್ರಾಣ ಸ್ನೇಹಿತ ಸರ್.
ಓಹೋ ಸರಿ,
ಹಾಸ್ಪಿಟ್ಲ್ ಆಗ್ಬೇಕಾದ್ರೆ ಇವರೇ ಕಾರಣ. ಹಾಂ ಸರ್.
ಇವ್ರದ್ದು ತುಂಬಾ ಎಫರ್ಟ್ ಇದೆ.
ಹೌದು
ಸ್ನೇಹಿತ ನಿಮ್ಮಿಬ್ಬರು ನೋಡಿ ಒಂದು ಅರ್ಥ ಬಂದ.
ಹೌದು ಸರ್.
ಶ್ರೀಕಾಂತ್, ಯಾರಪ್ಪ ಅವರು ಈ ವಯಸ್ಸಿನಲ್ಲೂ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ?
ಅವ್ರ್ಯಾ ನಮ್ಮ ಮನೆ ಕೆಲ್ಸದ ಆಡ್ರಿ, ಬ್ಯಾಡ ಅಂದ್ರು ಕೆಲಸ ಮಾಡ್ತಾನ. ಅವಾಗ ಕೆಲಸ ಮಾಡ್ಲಿಲ್ಲ ಅಂದ್ರೆ ತಿಂದು ಕೂಡ ಕರ್ಗಂಗಿಲ್ಲ.
ನಡಿಯಪ್ಪ, ಆತನ ಜೋಡಿ ನಾನು ಒಂದೆರಡು ಮಾತು ಮಾತಾಡ್ಬೇಕು. ಇಷ್ಟೆಲ್ಲ ಗಾರ್ಡನ್ನು ಎಲ್ಲ ಅವನೊಬ್ಬನೇ ಬೆಳೆಸಿದ್ದಾನೆ. ಯಾರ ಬನ್ನಿ. ಏನ್ ಅಜ್ಜಾರ, ಈ ವಯಸ್ಸಿನಲ್ಲಿ ಎಷ್ಟು ಕೆಲಸ ಮಾಡ್ತಾ ಇದ್ದೀರಿ ಯಾಕೆ?
ನಮಸ್ಕಾರ ರೀ, ನೀವು ಬಂದಿದ್ದು ಭಾಳ ಖುಷಿ ಆತ್ರಿ. ನಮ್ಮ ಮನಿ ಅಂದ್ಬಳಕ ನಾವು ದುಡಿಯಬೇಕರ್ಲೆ.
ದುಡಿಯೋ ಮನೆಯನ್ನ ನನ್ನ ಮನೆ ಅಂತ ಹೇಳ್ತಾ ಇದೆಯಲ್ಲಪ್ಪ, ನಿನ್ನಂತ ಕೆಲಸದವನ್ ಪಡೆಯೋಕೆ ಶ್ರೀಕಾಂತ್ ತುಂಬಾ ಪುಣ್ಯ ಮಾಡಿದ್ದಾನೆ.
ಹಾ ಹೌದ್ರಿ ಸಾಹೇಬ್ರ, ಹೌದ್ರಿ. ನಾ ಈ ಮನಿ ಹಾಳದನ್ರಿ. ಯಾಕಂದ್ರ ಇವ್ರಲ್ಲಿ ಸಣ್ಣಾಗಿರ್ತದ ದುಡ್ಕೋತ ಬಂದನ್ರಿ. ನನಗೆ ಯೌವನದ ಮದುವೆ ವಯಸ್ಸು ಬಂದಾಗ ಇವ್ರವ್ವ ನನ್ನ ತೆಕ್ ಮುಖ ಹಾಕ್ ಬಂದೇಳ್ರಿ. ಅವಾಗ ಈ ಯಾವ ಮನುಷ್ಯ ಹುಟ್ಟ್ಯಾನ್ರಿ ಮಗ.
ಏನ್ರಿ ಸಾಹೇಬ್ರ, ಊರ್ ಮುಂದಿನ ತೋಟ ಮಾರಿ ಇವನು ಡಾಕ್ಟರ್ನ ಮಾಡ್ಯಾನ್ರಿ. ಇಂಥ ಮಕ್ಳು ಹುಟ್ಟು ಅಂದ್ರೆ ಏನ್ರಿ, ಹಡದ ಅಪ್ಪಗನ ಈ ನಾಲಾಯಕ ಆಳತ್ತಾನ್ರಿ, ಆಳತ್ತಾನ.
ಏನಪ್ಪ ಶ್ರೀಕಾಂತ್, ಇವ್ರು ಹೇಳ್ತಾ ಇರೋದು ನಿಜಾನ?
ಈ ಮಂಗ್ಯಾನ ಮಗ ಹೆಂಗ ಬಾಯಿ ಬಿಡ್ತಾನ್ರಿ? ಅವಾಗ ಸಣ್ಣಾಗಿರ್ತಾಗಿದ್ದ ಇಟ್ಟು ಬೆಳೆಸಿ ದೊಡ್ಡವನ್ ಮನಿ. ನನ್ನ ಹೇತಿ ತಿರ್ಕೊಂಡ್ಮೇಲ ಪರದೇಶಿ ಮಗ ಅಂತೇಳಿ ಪ್ರೀತಿಯಿಂದ ಬೆಳೆಸಿನ್ರಿ. ಹಗಲಾತ್ರಿ ನಿದ್ದೆ ಕಾದು ಇವಂಗ ಓದಿಸಿನ. ಹಗಲ ರಾತ್ರಿ ದುಡ್ದ ಹೊಲ್ದಾಗೆಲ್ಲ ದುಡ್ದಿ ಕಡಿಕೆ ಇವಂಗ ಡಾಕ್ಟರ್ಗೆ ಮಾಡ್ಬೇಕಾರ ಹೊಲ ಮಾರಿನಿ. ಆದ್ರ ನನ್ನ ಖರ್ಚಿಗೆ ಒಂದ್ ರೂಪಾಯಿ ಕೊಡುದಿಲ್ರಿ ಸಾಹೇಬ್ರ, ಒಂದ್ ಅರ್ಬಿ ತಗೋದಿಲ್ರಿ. ಕಾಲ ಚಪ್ಪಲ್ ಅರ್ದಾವ್ರಿ, ಚಪ್ಪಲ್ ತಗೊಳಕ್ ಗತಿ ಇಲ್ರಿ. ನನ್ನ ದೋಸ್ತ ಮುದ್ದಾಲ್ ನನಗೆ ಹತ್ತ ಇಪ್ಪತ್ತು ರೂಪಾಯಿ ಕೊಡ್ತಾನ, ಅದ ಏನ್ ಹಿಡ್ಕಿತ್ತಿಲ್ರಿ ಸಾಹೇಬ್ರ. ಹರಿದ ಅಪ್ಪಗ ಅಪ್ಪ ಅನ್ನಕ ನಾಚಿಕ್ ಬರ್ತೈತ್ರಿ, ಇವಾಗ ನಾಚಿಕ್ ಬರ್ತೈತ್ರಿ. ಅವ್ನ್ ಕೇಳ್ರಿ, ಅವ್ನ್ ಹುಡ್ಸಿದವ ಅಪ್ಪ ಯಾರ ಅಂತ ಕೇಳ್ರಿ ಮಂಗ್ಯಾನ ಮಗಗ.
ಯಜಮಾನ್ರಿ, ನಿಮ್ಮ ಕಷ್ಟ ಕೇಳಿ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ನಾನ್ ಸೆನ್ಸ್ ಶ್ರೀಕಾಂತ, ನಿನ್ನ ಹಾಸ್ಪಿಟಲ್ ಮೆಟ್ಟಲು ಏರಲ್ಲ. ನಿನ್ನ ಹಾಸ್ಪಿಟಲ್ ಮೆಟ್ಲು ಏರಿ ಉದ್ಘಾಟನೆ ಮಾಡಿದರೆ ನಿನ್ನ ಪಾಪ ನನಗೆ ಸುತ್ತಕೊಳ್ಳುತ್ತೆ. ಹಿರಿಯರೇ, ನಿಮ್ಮ ಜವಾಬ್ದಾರಿ ನಂದು. ನನ್ನ ಕಡೆಯಿಂದ ಏನಾಗುತ್ತೆ ನಿಮಗೆಲ್ಲ ವ್ಯವಸ್ಥೆ ಮಾಡಿಕೊಡುವಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಈಗ ನಿಮ್ಮ ಖರ್ಚಿಗೆ ಹತ್ತು ಸಾವಿರ ರೂಪಾಯಿ ಚೆಕ್ ಬರೆದು ಕೊಡ್ತೀನಿ. ನನ್ನ ಪೇ ನಿಮ್ಗೆ ತಂದು ಹ್ಯಾಂಡ್ ಓವರ್ ಮಾಡ್ತಾನೆ. ನೀವು ಆರೋಗ್ಯವಾಗಿರಿ. ನಿಮ್ಗೆ ಏನೇ ಕಷ್ಟ ಬಂದರೂ ನನ್ನ ಪರ್ಸ್ನಲ್ ನಂಬರ್ಗೆ ನೀವು ಎನಿ ಟೈಮ್ ಕಾಲ್ ಮಾಡ್ಬೋದು.
ಸಾಹೇಬ್ರ, ಬ್ಯಾಡ್ರಪ್ಪ ಬ್ಯಾಡ್ರಿ. ನಾನು ಯಾರ್ದೋ ರೊಕ್ಕ ತಗೊಂಡ ಬದುಕಾಗಿಲ್ರಿ. ನನಗೆ ತಿನ್ನ ಕುಳಿಲಕ್ಕ ಅಟ್ಟು ಹೋದ್ಕರೆ ನೇತಿನ ದುಡ್ದಾತಿಲ್ರಿ. ನಾ ಬಾಸ್ ಮಾಡ್ದನ್ರಿ. ಬ್ಯಾಡ್ರಿಪ್ಪ, ನನ್ನ ಕೈಯಾಗ ಇನ್ನೂ ದೇವ್ರ ತಾಕತ್ ಕೊಟ್ಟಾನ, ತಾಕತ್ ಇರೋ ಬಟ್ಟ ನಾ ದುಡ್ದಾತಿಲ್ರಿ. ಬ್ಯಾಡ್ರಿ ಬ್ಯಾಡ್ರಿ ಸಾಹೇಬ್ರ.
ಇರ್ಲಪ್ಪ, ನಾನು ಹೋಗಿ ಬರ್ತೀನಿ. ಹೋಗಿ ಬರ್ತೀನಿ ಮುದ್ದನವ್ರೆ. ಇಡಿಯಟ್.
ಹಾ, ಈಗರ ಸಮಾಧಾನ ಆತ್ಲ ನಿನಗ? ಮರ್ಯಾದೆ ಎಲ್ಲ ಕಳ್ದಿ ಈಗರ ಹಾಲು ಕುಡ್ದಂಗ ಆತ್ಲ ಹೊಟ್ಟೆ ತುಂಬ.
ಕಾಂತ, ಹಂಗ ಅನಬಾರ್ದು, ಎಷ್ಟಾದ್ರೂ ನಿನ್ನ ಅಪ್ಪ ಅದಾನವ.
ಇವ ಇವ ನಮ್ಮ ಅಪ್ಪ ಅಲ್ಲಿವ, ರಾವಣ ಇವ. ಸ್ವಂತ ನನ್ನ ಹೆಂಡತಿ ಮ್ಯಾಲ ತನ್ನ ಸೊಸಿ ಮ್ಯಾಲ ಕಣ್ಣ ಹಾಕ್ಯಾನ ಇವ. ಇವನ ಸಣ್ಣಂಗ್ ಕಡಿಬೇಕು ಇವನ.
ಏ ಶ್ರೀಕಾಂತ, ಏನತ್ ಮಾತಾಡ್ತೀವು? ನಾನು ನಿನ್ನ ಸ್ವಂತ ಅಪ್ಪ, ಅಪ್ಪಗ ಇಂಥ ಆಪದ ಬರಸ್ತಿ ಹೆಂಗ ಬತ್ತೋ ನಿನ್ನ ಮನಸ್ಸ? ಯಾವ ಬಾಯಿಲೆ ಮಾತಾಡತ್ತಿ?
ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ ನನ್ನ ಹೆಂಡತಿ ಅಂದ್ರ ನಿನ್ನ ಸೊಸಿ ಹೇಳ್ಯಾಳ ನನಗ. ನನ್ನ ಪ್ರಾಣ ಸ್ನೇಹಿತ ಯಶವಂತ ಕೂಡ ಹೇಳ್ಯಾನ, ಇವನ ಸಾಕ್ಷಿದಾನ ಅದಕ್ಕ. ಇದಕ್ಕೇನ್ ಹೇಳ್ತೀನಿ ನೀನು?
ಏನೋ ಶ್ರೀಕಾಂತ, ಹರಿದ ಅಪ್ಪನ ಮ್ಯಾಲ ನಂಬಿಕೆ ಇಲ್ಲ ನಿನಗ? ನಿನ್ನೆ ಮೊನ್ನೆ ಬಂದ ಈ ನಾಯಿ ನಂಬ್ತಿಲ್ಲ, ನಿನಗಷ್ಟು ಬುದ್ಧಿನೇನು? ಮುದ್ದನ, ಸುಧವ, ನೀರೇ ಹೇಳುವ ನಿನ್ನ ಗಂಡಗಲ್ಲ ಏನು ಮಾಡಿಲ್ಲಂತ. ನಿನಗ್ ಗೊತ್ತಿಲ್ಲಾರ್ದೇನಾಯ್ತು ಬಾ, ನೀನ ಬಾಯಿ ಬಿಡ್ಬೇಕೀಗ.
ಹೇಳಂದ್ರ ಏನ್ ಹೇಳ್ತಾರಿ ಮಾಮಾರ? ಅವತ್ತ ಏನು ಬಾಯಿ ಬಿಡ್ಬೇಡತ್ತ ನನ್ ಬಾಯಿ ಮುಚ್ಚಿಸಿದ್ರಿ. ಆದ್ರ ಇವತ್ತದು ಸಾಧ್ಯ ಆಗುದಿಲ್ಲ. ಬೇಕಂದ್ರ ಅಣ್ಣ ಕೇಳ್ರಿ.
ಏನ್ ಹೇಳುದ್ರಿ, ಕರೆ ಇದ್ದಿದ್ದ ಹೇಳಾಕತ್ತಾಳ ಮತ್ತಕ್ಕಿ. ನೀವು ಮಾಡಿದ ಅನಾಚಾರ ಅದನ್ನೇನ್ ಬಿಡ್ತೈತೆ ನಿಮಗ? ಇದ್ದಿದ್ದ ಅವನ ಮುಂದೆ ಹೇಳಾಕತ್ತಾಳು.
ಏ ಯಶವಂತ, ಮಾಡೋದೆಲ್ಲ ಮಾಡಿ ದೊಡ್ಡ ಸಾಚ ತರ ಮಾತಾಡ್ಬೇಡು. ನಾ ಎಲ್ಲ ಬಾಯಿ ಬಿಟ್ರ ಆದ್ರ ನನ್ನ ಮನಿ ಮರ್ಯಾದೆಗೆ ಅಂಜಿ ನಿನಗ ಬೆಲೆ ಕೊಡಾಕತ್ತಿಲ್ಲ ಯಶವಂತ ಹರಾಮ್ ಕೋರ.
ಏ, ನನ್ನ ದೋಸ್ತನ ಬದಲು ನೀನ್ ಮಾತಾಡ್ತೀರಿ ಹರಾಮ್ ಕೋರ?
ಶ್ರೀಕಾಂತ ಸಾಕ್ಪ, ನನ್ನ ಮಗ ಆಗಿದ್ದಕ್ಕೂ ಸಾರ್ಥಕ. ಏನು ಮಾತಾಡ್ಬೇಡ, ಸಾಕ್ಪ. ತಂಗಿ ಸುಧವ, ಹೇಳ, ಇದು ಸತ್ಯ ಹೇಳ್ಬಿಡ್ಲೆ, ನೀ ಮಾಡಿದೆಲ್ಲ ಹೇಳಿ. ಹ ಹೇಳಂಗಿಲ್ಲ. ನೀವೆಲ್ಲ ಮಾಡಿದ್ ನೋಡ್ರ, ನನ್ನ ಮಗ ಮಾತಾಡಿದ್ ನೋಡ್ರ, ನಾನು ವಿಷ ತಗೊಂಡು ಸಾಯ್ಬೇಕು. ಮುತ್ತನ ಈ ವಿಷಯ ಕೇರ ಇವು ಮಾತಾಡೋ ಕೇರ ನಾ ಸಾಯ್ಬೇಕು. ಆದ್ರ ನನ್ನ ಮನಿ ಮರ್ಯಾದೆ ಸಲುವಾಗಿ ನಾ ಏನೂ ಬಾಯಿ ಬಿಡಂಗಿಲ್ಲ. ಎಲ್ಲ ನನ್ನ ಹೃದಯ ಇಟ್ಕೊಂಡ ಇರ್ತೀನಿ. ಸತ್ಯ ಯಾವತ್ತಿದ್ರು ಸತ್ಯನ, ಸತ್ಯಕ್ಕೆಂದು ಸಾವಿಲ್ಲ. ಮ್ಯಾಲ ಒಬ್ಬ ಭಗವಂತದಾನ.
ಏ ದೇವ್ರ ದಿಂಡ್ರು ಇದೆಲ್ಲ ಇಲ್ಲಿ ನಡೆಯಂಗಿಲ್ಲ. ಮೊದಲು ಜಾಗ ಖಾಲಿ ಮಾಡಿಲ್ಲಿದ್ದೇನು. ಒಂದ್ ನಿಮಿಷ ನಿತ್ಯ ಅಂದ್ರೆ ನನ್ನ ನನಗೆ ಮತ್ತ.
ಶ್ರೀಕಾಂತ, ಈ ಅಪ್ಪ ನಿನಗೆ ಬ್ಯಾಡ ಅಂದೇನು? ಆಯ್ತಪ್ಪ, ನಿನಗ ಬ್ಯಾಡ ಅಂದ್ರ ನಾ ಹೋಗ್ತೀನಿ.
ಏ
ತಂಗಿ ಸುಧವ, ನಿನಗೆ ಕೊಟ್ಟ ಮಾತ ಉಳಿಸ್ಕೊತವ, ನಾನು ಉಳಿಸ್ಕೋತೀನಿ. ಈ ಸತ್ಯ ಹೃದಯದೊಳಗ ಕರಿಗ್ ಸಾಯ್ತೈತಿ, ಹೊರಗೆ ಬರಂಗಿಲ್ವಾ. ನಿನಗೆ ಮಾತು ಕೊಟ್ಟನಿ, ನನ್ನ ಮಗಳತ್ತ ನಂಬಿ ನಾ ನಿನ್ನ, ಅದಕ್ಕೆ ನಿನಗೆ ಮಾತು ಕೊಟ್ಟನಿ, ನಾ ಯಾವತ್ತೂ ಬಾಯಿ ಬಿಡಂಗಿಲ್ವಾ. ನಾ ಇನ್ನು ನಡಿತೇನೆ.
ಎಲ್ಲಾ ಮುದುಕ ಮೆಚ್ಕೊಂಡೆ ನಿನ್ ನಿಯತ್ತಿಗೆ, ಅಂದ್ರೂ ಕೊಟ್ಟ ಮಾತ್ ನೀ ತಪ್ಲಿಲ್ಲ ರೀ. ಅವ್ರಿಗೊಂದ್ ಐದ್ ಸಾವಿರ ರೂಪಾಯಿ ಕೊಟ್ ಕಳಿಸ್ರಿ.
ಇಂಥ ಮೋಸಗಾರಗ ಐದ್ ಸಾವಿರ ರೂಪಾಯಿ ಕೊಡಕ್ ಕೂತಿ, ನಾ ಭಿಕ್ಷುಕರಿಗೆ ದಾನ ಮಾಡ್ತಾನೆ, ಇವ್ ಕೊಡಂಗಿಲ್ಲ ನಾನು.
ನೋಡ್ವಾ ತಂಗಿ, ಆಗುದಾತ. ಆದ್ರ ನಿನಗ ಕಡೆದಾಗ ಹೇಳಾಕ್ತೀನಿ, ಇನ್ನು ಮೇಲೆ ಎಲ್ಲ ತಿದ್ದು ನಡೆದಿ ನಿನ್ನ ಭಾಳ ಚಂದ ಇರ್ತೈತಿ. ನೀ ಇದನ್ನ ಮಾಡ್ಕೋತ ಹೋದಿ ಅಂದ್ರ ಕಡಿಕ ತಾವ್ರ ಮನ್ಯಾಗ ಹೋಗೋದಾಕತಿ. ವಿಚಾರ ಮಾಡವ, ನನ್ನ ಮಗಳಂತ ಹೇಳಾಕತ್ತೀನಿ, ಏನೇ ಇದ್ರು ಹೊಟ್ಟೆ ಹಾಕೊಂಡು ನನ್ನ ಮಗಳಂತ ಹೇಳಾಕತ್ತೀನಿ. ತಿದ್ದಿ ನಡೆದ್ರ ಭಾಳ ಸುದ್ದ ಆಕತಿ.
ಇಷ್ಟೆಲ್ಲಾ ಆದ್ರೂನು ನೀವು ನನ್ ಬಗ್ಗೆನೇ ಕಾಳಜಿ ಮಾಡಾತ್ರಿ ಮಾಮಾರ. ನೀವೆಲ್ಲೂ ಹೋಗ್ಬ್ಯಾಡ್ರಿ, ಇಲ್ಲೇ ಇರ್ರಿ ರೀ. ಮಾಮಾರಿಗೆ ಎಲ್ಲೂ ಕಳ್ಸೋದ್ ಬ್ಯಾಡ್ರಿ.
ಏ ಬಾಯಿ ಮುಚ್ಚ, ಹೊಲಸ್ ಕೆಲಸ ಮಾಡ್ಯಾನಂತ ನೀನ ಹೇಳಿದಾಕಿ. ಈಗ ಸಣ್ಣಂಗ ರಾಗ ಹೇಳಾಕ್ತಿದಿ, ಏನ್ ನಿನ್ ಹಕ್ಕಿಕತ್ತ ಒಟ್ಟ ತಿಳಿವತ್ ನನಗ.
ಹಕೀಕತ್ ಅನ್ನಕ್ ಏನೈತ್ರಿ, ತಪ್ಪ ಅವ್ರ್ ಮಾಡ್ಯಾರೋ ಇಲ್ಲ ನಾ ಮಾಡಿನೋ. ಆದ್ರ ಊರ್ ಮಂದಿ ಏನಂತಾರ, ಈ ವಯಸ್ನಾಗ ಮುದುಕನ್ನೆಲ್ಲಾ ಬಳಸ್ಕೊಂಡು ಹೊರಗ್ ಹಾಕ್ಯಾರ ಅನ್ನಂಗಿಲ್ಲ. ಹೆಸರು ಯಾರ್ದ್ ಕೆಡ್ತೈತಿ? ನಿಮ್ ಹೆಸರ ಕೆಡ್ತೈತಿ. ಅದಕ್ಕ ಮನ್ಯಾಗ ಎಲ್ಲೋ ಮೂಲ್ಯಾಗ ತಿನ್ಕೊಂಡ್ ಮಕ್ಕೊಂಡಿರ್ತಾರೆ, ಸುಮ್ಮ ಇಟ್ಕೋರಿ ಮನ್ಯಾಗ.
ಏ ಸುಧಾ, ಏನ್ ಮಾತಾಡಕತ್ತಿ ನೀನು? ಇಂಥ ಹೊಲಸ್ ಕೆಲಸ ಮಾಡ್ಯಾನ ನೀವು ಒಂದ್ ನಿಮಿಷ ಇಟ್ಕೊಳಂಗಿಲ್ಲ ನಾವು. ಮೊದಲ್ ನಡಿ ಇಲ್ಲಿದ್ ನೀನು.
ಏನು ಹೊಡೆದ ತಂದಿನ ಹೊರಗೆ ಹಾಕಾಕತ್ತೇನ? ಸುಮ್ಮ ಮನೆತನ ಮಾನ ಮರ್ಯಾದೆ ಹೋಗ್ಬಾರ್ದು ಅತ್ತೇಶಿಂದ ಎಲ್ಲ ನಾವು ಗಪ್ಪದಿವು. ಮತ್ತು
ಏ ಕಾಕ, ಅವ್ರ ಅಪ್ಪ ಮಕ್ಕಳ ನಡು ನಿಂದೇನ?
ಏಯ್ ನಿನ್ನ ಯೋಗ್ಯತೆ ಗೊತ್ತೈತೋ?
ನಡ್ರಿ.
ನಾವು ಮನಸ್ಸು ಮಾಡಿದ್ವು ಅಂದ್ರೆ ಅದು ಬೇರೆ ಆಕತಿ. ನಡಿ ರುದ್ರಪ್ಪ, ನಾನು ಜೋಪಾನ ಮಾಡ್ತೀನಿ ನಿನ್ನ. ಹಾ, ಬ್ಯಾಡಂದ ಅವ್ರ ಮನೆಗೆ ಹೆಜ್ಜೆ ಸುದಿ ಕಿಡಂಗಿಲ್ಲ, ಬಾ ನಡಿ.